ಮಾತಾ ಕೆ ಬೋಲೋ ಭಾರತ್ ಮಾತಾ ಕೆ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಇಂದು ಹಾವೇರಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಶಾಸಕರು ಹಾಗೂ ಎಲ್ಲ ಮುಖಂಡರುಗಳೆಲ್ಲ ಕಾರ್ಯಕರ್ತ ಬಂಧುಗಳು ಇವತ್ತು ಏನು ಬಿಜೆಪಿಯ ದುರಾಡಳಿತ, ಅವರ ದುರ ಯೋಚನೆ ಮತ್ತು ಅವರು ಮಾಡ್ತಕ್ಕಂಥ ಷಡ್ಯಂತ್ರಗಳಿಗೆ ತಿರುಗೇಟನ್ನು ನೀಡಲು ತಾವೆಲ್ಲ ಜೊತೆಯಾಗಿ ಇಲ್ಲಿ ಬಂದಿದ್ದೀರಿ. ಬಂದಂತ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ಮುಖಂಡರುಗಳಿಗೆ, ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಇವತ್ತು ಬಹಳ ಅನ್ಯಾಯವನ್ನು ಮಾಡ್ತಾ ನಮ್ಮ ಸಿದ್ದರಾಮಯ್ಯನವರ ಆಡಳಿತ ವೈಖರಿಯನ್ನ ಸಹಿಸದೆ ಇವರು ಹೇಗಾದ್ರೂ ಮಾಡಿ ಸರ್ಕಾರವನ್ನ ತೆಗಿಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ, ಮತ್ತೆ ವಾಲ್ಮೀಕಿ ಹಗರಣ ಈಗಾಗಲೇ ತನಿಖೆಗೆ ಒಳಪಟ್ಟಿದೆ. ಇಡಿ, ಐಡಿ ಎಲ್ಲ ನ್ಯಾಯಾಧೀಶರು ಕೂಡ ಇದನ್ನ ಈಗಾಗಲೇ ತನಿಖೆ ನಡೀತಾ ಇದೆ. ಆದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಆರೋಪವನ್ನು ಇಟ್ಟು ಅವರ ಸ್ವಂತ ಖರೀದಿ, ಅವರ ಅರಿಶಿನ ಕುಂಕುಮಕ್ಕಾಗಿ ಬಂದಿರತಕ್ಕಂಥ ಆಸ್ತಿಯನ್ನ ಅವರು ಅಭಿವೃದ್ಧಿ ಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ಅವರ ವಿವೇಚನೆಗೆ ತರದೆ ಎಲ್ಲ ಸೈಟ್ಗಳನ್ನ ವಿಂಗಡಣೆ ಮಾಡಿ ಮಾರಿ ಅವರು ನಮ್ಮ ಮುಖ್ಯಮಂತ್ರಿಗಳಿಗೆ ಅದಲು ಬದಲು ಸೈಟ್ ಅಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅವರಿಗೆ ಬೇರೆ ಕಡೆ ನಿವೇಶನ ಕೊಟ್ಟಿರ್ತಕ್ಕಂಥದ್ದು. ಅದನ್ನ ಒಂದು ಸಣ್ಣ ತಪ್ಪನ್ನ ತೋರಿಸ್ತಾ, ಅದು ತಪ್ಪೇ ಇಲ್ಲ ನಮ್ಮ ದೃಷ್ಟಿಯಲ್ಲಿ, ಆದ್ರೆ ಅವರು ಹೇಳ್ತಕ್ಕಂಥದ್ದು ಇದಕ್ಕೆ ನಮ್ಮ ಸಹಮತ ಇಲ್ಲ. ಈಗಾಗಲೇ ಸ್ಪಷ್ಟೀಕರಣವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಗರಾಭಿವೃದ್ಧಿ ಸಚಿವರು ಈಗಾಗಲೇ ಸಾಕಷ್ಟು ಮತ್ತು ಮಾಧ್ಯಮದಲ್ಲಿ ಮತ್ತೆ ಅಧಿವೇಶನದಲ್ಲಿ ಸಾಕಷ್ಟು ಅವರಿಗೆ ಉತ್ತರ ಕೊಟ್ಟರು ಕೂಡ ಅದನ್ನ ಕೇಳಲಿಕ್ಕೆ ಸೌಜನ್ಯ ಇಲ್ಲದೆ ಇವರೇ ಅದನ್ನ ಧಿಕ್ಕಾರ ಮಾಡಿ ಹೊರಗೆ ಬಂದು ಇವತ್ತು ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸತ್ಯ? ಒಂದಂತೂ ಇವರು ಸತ್ಯ ಹರಿಶ್ಚಂದ್ರ ಯಾರಿದ್ದಾರೆ ಇವತ್ತು ಪಾದಯಾತ್ರೆ ಮಾಡ್ತಕ್ಕಂಥ ಬಿಜೆಪಿ ಎಲ್ಲ ಮುಖಂಡರು ಒಂದಲ್ಲ ಒಂದು ಹಗರಣದಲ್ಲಿ ಸಿಲುಕಿರ್ತಕ್ಕಂಥ ಇವರು ಬಿಜೆಪಿಯವರು ನಮಗೆ ಪಾಠ ಹೇಳ್ತಕ್ಕಂಥದ್ದು ಮತ್ತು ಸಿದ್ದರಾಮಯ್ಯನವರ ಕಳಂಕರಹಿತ ಆಡಳಿತ ವಿರುದ್ಧ ಮಾತಾಡ್ತಕ್ಕಂಥದ್ದು ಎಷ್ಟು ಸಮ್ಮತ ಅಂತಕ್ಕಂಥದ್ದು ಸಾರ್ವಜನಿಕರು ಇವತ್ತು ಕೇಳ್ತಕ್ಕಂಥ ಪರಿಸ್ಥಿತಿ ಅನಿವಾರ್ಯ ಆಗಿದೆ. ತಮ್ಮ ತಟ್ಟೆಯಲ್ಲಿ ಹೆಗಣ ಮತ್ತು ಕತ್ತೆ ಸತ್ತು ಬಿದ್ದಿದ್ರು ಕೂಡ ಒಂದು ಸಣ್ಣ ನೊಣವನ್ನು ಹುಡ್ಕೊಂಡು ಹೋಗ್ತಕ್ಕಂಥ ಒಂದು ಪರಿಪಾಠವನ್ನು ರೂಢಿಸಿಕೊಂಡು ಸರ್ಕಾರದ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಮಾತಂತಂದ್ರೆ ಹಗರಣ ಹಗರಣ ಅಂತಕ್ಕಂಥದ್ರಲ್ಲಿ ಕೊಚ್ಚೋಗಿರ್ತಕ್ಕಂಥ ಈ ಬಿಜೆಪಿ ಮುಖಂಡರು ಇವತ್ತು ನಮ್ಮ ವಿರುದ್ಧ, ಸರ್ಕಾರದ ವಿರುದ್ಧ ಮತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳ ವಿರುದ್ಧ ಆರೋಪ ಮಾಡ್ತಾ ಹೋಗ್ತಾ ಇರ್ತಕ್ಕಂಥದಕ್ಕೆ ಈಗಾಗಲೇ ಜನ ಜಾಗೃತತೆ ಇದ್ದಾರೆ. ಹಳ್ಳಿ ಹಳ್ಳಿಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯದಲ್ಲಿ ನಿಮ್ಮ ವಿರುದ್ಧ ಸೆಟ್ಟೊಳಿಲಿಕ್ಕೆ.